ದೂರದಿಂದ ನಾ ನಡೆದು ಬಂದೆನವ yamanur ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ್ಕ. ಬೆನ್ನಿ ಹಳ್ಳದಲ್ಲಿ ಜಳಕವ ಮಾಡಿ ಪಾಪ ಕರ್ಮವನ್ನು ಕಳದೇವಲ್ಲಿ. ಸಕ್ಕರಿ ಓಸುದಕ ಬಂದೇವ್ರಿ ಸಕ್ಕರಿ ಓಸುದಕ. ದೂರದಿಂದ ನಾ ನಡೆದು ಬಂದೆನವ yamanur ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ್ಕ.
ಹಿಂದೂ ಮುಸ್ಲಿಮರ ಮಧ್ಯೆ ಭಾವೈಕ್ಯತೆ ಮೂಡಿಸುವಲ್ಲಿ ಸೂಫಿ ಸಂತರ ಕೊಡುಗೆ ಅಪಾರವಾದುದು. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಸೂಫಿ ಸಂತರೆಂದರೆ ಜನರಿಗೆ ಎಲ್ಲಿಲ್ಲದ ಗೌರವ. ಎಲ್ಲಾ ಧರ್ಮಗಳ ಜನರು ಈ ಸಂತರ ದರ್ಗಾಗಳಿಗೆ ಭೇಟಿ ಕೊಟ್ಟು ಭಕ್ತಿ ಸಮರ್ಪಣೆ ಮಾಡುತ್ತಾರೆ. ಬದಲಾದ ಕಾಲಘಟ್ಟಗಳಲ್ಲಿ ಈ ಸೂಫಿ ಸಂತರು ಜನಸಾಮಾನ್ಯರ ಪಾಲಿಗೆ ಪವಾಡ ಪುರುಷರಾಗಿ, moharam ದೈವಗಳಾಗಿ ಬದಲಾಗಿದ್ದಾರೆ. ಧಾರವಾಡ ಜಿಲ್ಲೆಯ navalgund ತಾಲೂಕಿನ ಯಮನೂರಿನ changadeva ಪ್ರಸಿದ್ಧ ಸೂಫಿ ಸಂತರಲ್ಲಿ ಒಬ್ಬರು. ಯಮನೂರಿನಲ್ಲಿ ನಡೆಯುವ changadeva urus ಅಥವಾ ಜಾತ್ರೆಗೆ ಸಾವಿರಾರು ಭಕ್ತರು ಸೇರುತ್ತಾರೆ. ಹಿಂದೂಗಳು ಮಂಗಳಾರತಿ ಮಾಡಿದರೆ ಮುಸ್ಲಿಮರು ನಮಾಜು ಮಾಡುವ ಮೂಲಕ ಈ ಸಂತನನ್ನ ಧ್ಯಾನಿಸುತ್ತಾರೆ. ಒಂದೇ ವ್ಯಕ್ತಿ ಎರಡೂ ಸಮುದಾಯಗಳ ನಡುವೆ ಭಾವೈಕ್ಯತೆಯನ್ನು ಮೂಡಿಸುವಲ್ಲಿ ಹಾಗೂ ಭಕ್ತರ ನಡುವೆ ಸಾಮರಸ್ಯವನ್ನು ಸಾರುವಲ್ಲಿ ಯಶಸ್ವಿಯಾಗಿದ್ದು ನಿಜಕ್ಕೂ ಅಚ್ಚರಿ ಸಂಗತಿಯೇ ಸರಿ. ಸಂತ ಚಾಂಗದೇವರ ಕಥೆಯೂ ಕೂಡ ಅಷ್ಟೇ ಸ್ವಾರಸ್ಯಕರವಾಗಿದೆ. ಚಾಂಗದೇವರು 13ನೇ ಶತಮಾನದಲ್ಲಿ ಗುಜರಾತ್ನಲ್ಲಿ ಜನಿಸಿದರು ಎಂದು ಹೇಳಲಾಗುತ್ತೆ. ಅವರು ಸಕಲ ಯೋಗ ವಿದ್ಯೆಗಳನ್ನು ಕಲಿತ ನಾಥ ಸಿದ್ಧರಾಗಿದ್ದರು. ತಮ್ಮ ಯೋಗ ವಿದ್ಯೆ ಹಾಗೂ ಔಷಧಿ ಜ್ಞಾನಗಳ ಬಲದಿಂದ 1400 ವರ್ಷ ಬದುಕಿದ್ದರೆಂದು ಅವರ ಭಕ್ತರ ನಂಬಿಕೆಯಾಗಿದೆ. ಇದಕ್ಕಾಗಿಯೇ ಚಾಂಗದೇವರನ್ನ ಜಿಂದೇವಲಿ ಅಂದರೆ ಸಾವಿಲ್ಲದ ಸಂತ ಎಂದು ಕರೆಯಲಾಗುತ್ತೆ. ಚಾಂಗದೇವರ ಕಾಲದಲ್ಲಿ ದೆಹಲಿಯನ್ನ ಸುಲ್ತಾನರು ಆಳ್ವಿಕೆ ಮಾಡ್ತಾ ಇದ್ರು. ಒಮ್ಮೆ ದೆಹಲಿ ಸುಲ್ತಾನನ ಮಗ ಅನಾರೋಗ್ಯದಿಂದ ಹಾಸಿಗೆ ಹಿಡಿಯುತ್ತಾನೆ. ವೈದ್ಯರು ಎಷ್ಟೇ ಔಷಧೋಪಚಾರ ಮಾಡಿದರೂ ರಾಜಕುಮಾರ ಗುಣಮುಖನಾಗುವುದಿಲ್ಲ. ರಾಜಕುಮಾರ ಬದುಕಬೇಕಾದರೆ ಹುಲಿಯ ಹಾಲನ್ನು ತರಿಸಬೇಕು ಎಂದು ಸುಲ್ತಾನನಿಗೆ ಅರಮನೆಯ ಹಕೀಮ ಹೇಳುತ್ತಾನೆ. ಆದರೆ ಹುಲಿಯ ಹಾಲನ್ನು ತರಲು ಯಾರೂ ಮುಂದೆ ಬರೋದಿಲ್ಲ. ಅದೇ ಸಂದರ್ಭದಲ್ಲಿ ಚಾಂಗದೇವರು ಹುಲಿಯ ಮೇಲೆ ಕುಳಿತುಕೊಂಡು ಅದಕ್ಕೆ ಚೇಳಿನ ಕಡಿವಾಣವನ್ನು ಹಾಕಿ ನಾಗರಹಾವನ್ನ ಬಾರುಕೋಲನಾಗಿ ಮಾಡಿಕೊಂಡು ತಮ್ಮ ಶಿಷ್ಯರೊಂದಿಗೆ ದೆಹಲಿಗೆ ಬರುತ್ತಾರೆ. ಇದನ್ನು ಕಂಡ ಸುಲ್ತಾನ ತನ್ನ ಮಗನನ್ನ ಬದುಕಿಸಿಕೊಡಿ ಎಂದು ಚಾಂಗದೇವರಲ್ಲಿ ಬೇಡಿಕೊಳ್ಳುತ್ತಾನೆ. ಚಾಂಗದೇವರು ತಮ್ಮ ಯೋಗ ದಂಡದಿಂದ ರಾಜಕುಮಾರನ ಎದೆ ಮೇಲೆ ಸವರುತ್ತಾರೆ. ಕೆಲವೇ ಕ್ಷಣಗಳಲ್ಲಿ ರಾಜಕುಮಾರ ಗುಣಮುಖನಾಗುತ್ತಾನೆ. ಆಗ ಸುಲ್ತಾನನು ನೀವೇ ನಿಜವಾದ ರಾಜರು ಎಂದು ಹೊಗಳಿ ಚಾಂಗದೇವರಿಗೆ ರಾಜ ಭಾಗಸವಾರ್ ಎಂಬ ಬಿರುದನ್ನು ಕೊಡ್ತಾನೆ.
ಚಾಂಗದೇವರು ತಮ್ಮ ಯೋಗ ಸಿದ್ಧಿಗಳಿಂದ ಬೀಗುತ್ತಾ ಕಂಡ ಕಂಡವರ ಜೊತೆ ಸ್ಪರ್ಧಿಸುತ್ತಾ ತಿರುಗ್ತಾ ಇದ್ರು. ಹೀಗೆ ತಿರುಗಾಡುತ್ತಾ ಮಹಾರಾಷ್ಟ್ರಕ್ಕೆ ಬಂದ ಅವರಿಗೆ ಸಂತ jnaneshwar ಜೊತೆ ಮುಖಾಮುಖಿ ಆಗ್ತದೆ. ಹುಲಿಯ ಮೇಲೆ ಕುಳಿತುಕೊಂಡು ಬರುತ್ತಿದ್ದ ಚಾಂಗದೇವರನ್ನ ತಾವು ಕುಳಿತ ಕಟ್ಟೆಯನ್ನೇ ಅವರತ್ತ ತೆಗೆದುಕೊಂಡು ಹೋಗಿ ಸ್ವಾಗತಿಸುವ ಮೂಲಕ jnaneshwar ರು ಚಾಂಗದೇವರ ಗರ್ವಭಂಗ ಮಾಡ್ತಾರೆ. ಮದವಿಳಿದ ಚಾಂಗದೇವರನ್ನ ತಣ್ಣಗೆ ಕೂರಿಸಿ ವೇದಾಂತ ರಹಸ್ಯ ತಿಳಿಸುವ 65 ಪದ್ಯಗಳನ್ನ ಬರೆದು ಕೈಲಿಟ್ಟು ಕಳಿಸಿಕೊಡುತ್ತಾರೆ. ಇವು ಮರಾಠಿ ಸಾಹಿತ್ಯದಲ್ಲಿ changadeva ಪಥ ಎಂದು ಪ್ರಸಿದ್ಧಿಯಾಗಿವೆ. ಬೇಂದ್ರೆಯವನ್ನ ಕನ್ನಡಕ್ಕೆ ಅನುವಾದಿಸಿದ್ದಾರೆ. jnaneshwar ರ ತಂಗಿ muktabai ಯು ಚಾಂಗದೇವರಿಗೆ ಹಠಯೋಗ ಮತ್ತು ದೀರ್ಘಯೋಪನಗಳು ವ್ಯರ್ಥವೆಂದು ತಿಳಿ ಹೇಳಿ ರಾಜಯೋಗದ ರಹಸ್ಯವನ್ನು ಬೋಧಿಸುತ್ತಾಳೆ. ಹೀಗೆ ಊರಿಂದ ಊರಿಗೆ ತಿರುಗುತ್ತಾ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುತ್ತಾ ಸಂಚಾರ ಮಾಡುತ್ತಿದ್ದ ಚಾಂಗದೇವರು navalgund ದ ಯಮನೂರಿನಲ್ಲಿ ಕೆಲ ಕಾಲ ನೆಲೆ ನಿಲ್ಲುತ್ತಾರೆ. ಹೀಗಾಗಿ ಭಕ್ತರು ಅವರನ್ನ yamanurappa ಎಂದೇ ಕರೆಯುತ್ತಾರೆ. ಮಹಾರಾಷ್ಟ್ರದ ಪೂನತಾಂಬೆಯಲ್ಲಿ ಅವರ ಸಮಾಧಿಯಾದ ನಂತರ ಅವರ ಶಿಷ್ಯ ಕ್ಷೇತ್ರೋಜೀವು ಗುರುವಿನ ಅನತಿಯಂತೆ ಯಮನೂರಿಗೆ ಬಂದು ಚಾಂಗದೇವರ ಗದ್ದುಗೆ ಕಟ್ಟಿಸುತ್ತಾರೆ. ಈ ಗದ್ದುಗೆಯಲ್ಲಿರುವ ಹಸಿರು ನಿಶಾನೆ, ಹಸ್ತದ ಗುರುತುಗಳನ್ನ ನರಗುಂದಕ್ಕೆ ಬಂದಾಗ ಟಿಪ್ಪು ಸುಲ್ತಾನನು ಇರಿಸಿ ಹೋದನೆಂದು ಗೆಜೆಟಿಯರ್ಗಳು ಹೇಳುತ್ತವೆ. ಈ ಗದ್ದುಗೆಯು ಅವರ ಶಿಷ್ಯ ಕ್ಷೇತ್ರೋಜಿರಾವ್ ಬರ್ಗೆಯ ವಂಶಜರ ಉಸ್ತುವಾರಿಯಲ್ಲಿದೆ. ಇದರೊಳಗೆ ಗುಡಿಯ ಲಕ್ಷಣಗಳು ಇದ್ದು, ಜೊತೆಗೆ ದರ್ಗಾಗಳಲ್ಲಿ ಇರುವಂತಹ ಮಾಲ್ದಿ ಎಡೆ, ಗಂಧ, ಹಸಿರು ಬಟ್ಟೆ, ನವಿಲು ಗರಿಯಂತ ಆಚರಣೆ ಚಿಹ್ನೆಗಳು ಇವೆ. ಜನ ಈ ಗದ್ದುಗೆಯನ್ನ ದರ್ಗಾ ಎಂದೇ ಕರೆಯುತ್ತಾರೆ. ಪ್ರತಿ ವರ್ಷ ನಡೆಯುವ ಜಾತ್ರೆಗೆ ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ಆಗಮಿಸಿ ತಮ್ಮ ಹರಕೆ ತೀರಿಸುತ್ತಾರೆ. ದರ್ಗಾ ಹತ್ತಿರ ಇರುವ ಬೆಣ್ಣೆ ಹಳದ ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ನಿವಾರಣೆ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ.
ರಾಜಭಾಗಸವಾರ, Yamanur ಪೀರ, yamanurappa, changadeva ಹೀಗೆ ನಾನಾ ರೀತಿಯ ಹೆಸರುಗಳಿಂದ ಪ್ರಖ್ಯಾತಿಯನ್ನು ಪಡೆದು ಸಾಮಾನ್ಯ ಜನರ ಇಷ್ಟಾರ್ಥಗಳನ್ನು ಈಡೇರಿಸುವ ದೈವವಾಗಿ ಜನಸಾಮಾನ್ಯರು, ಶ್ರಮಿಕ ವರ್ಗದವರು ಅತ್ಯಂತ ಭಯ ಭಕ್ತಿಯಿಂದ ನಡೆದುಕೊಳ್ಳುವ ದೈವ ಈ yamanurappa. ಹೋಳಿ ಹುಣ್ಣಿಮೆ ಆದ ನಂತರ 5 ದಿವಸದಲ್ಲಿ ಇದನ್ನು ಉರುಸನ್ನು ಆಚರಿಸಲಾಗುತ್ತದೆ. ಈತನ ಉರುಸಿನಲ್ಲಿ ವಿಶೇಷವಾಗಿ ಫಕೀರರು ಹಸಿರು, ಬಿಳಿ, ಕೇಸರಿ ಈ ನಿಶಾನೆಗಳನ್ನು ಅಂದರೆ ಜೇಂಡಗಳನ್ನು ಹಿಡಿದು, ಧ್ವಜಗಳನ್ನು ಹಿಡಿದು ಇದನ್ನು ಉರುಸನ್ನು ಅತ್ಯಂತ ಸಂಭ್ರಮದಿಂದ ಹಿಂದೂ ಮುಸಲ್ಮಾನರು ಆಚರಿಸ್ತಾರೆ. ಈತನ ತೋರು ಗದ್ದಿಗೆಗಳು ಅನೇಕ ಉತ್ತರ ಕರ್ನಾಟಕದಲ್ಲಿ ಅನೇಕ ಕಡೆಗಳಿದ್ದಾವೆ. ಪ್ರಮುಖವಾಗಿ ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥವರು ಒಬ್ಬ ಸಂತರು. ಇವರು ಹಲವು ದಿನಗಳ ಕಾಲ ಯಮನೂರಿನಲ್ಲಿ ತಪಸ್ಸನ್ನು ಆಚರಿಸಿ ಆ ನೆಲವನ್ನು ಪುಣ್ಯ ನೆಲವನ್ನಾಗಿ ಮಾಡಿ ಹೋಗಿರ್ತಕ್ಕಂಥ ಸಂತರು. ಹಲವು ದಿನಗಳ ಕಾಲ ಅಲ್ಲಿ ತಪಸ್ಸನ್ನು ಆಚರಿಸಿದ ಸ್ಥಳ ಆಗಿದ್ದರಿಂದ ಮತ್ತು ಬೆಣ್ಣೆ ಹಳ್ಳದಲ್ಲಿ ಸ್ನಾನ ಮಾಡಿ ಆತನಿಗೆ ನಡೆದುಕೊಂಡರೆ ನಮ್ಮ ಇಷ್ಟಾರ್ಥಗಳು ಈಡೇರ್ತವೆ, ನಮ್ಮ ರೋಗ ರುಜಿನಗಳು ಮಾಯವಾಗ್ತವೆ ಅನ್ನುವ ದೃಢವಾದ ವಿಶ್ವಾಸ ಭಕ್ತ ಸಮೂಹದಲ್ಲಿ ಇದೆ. ಈ yamanur ಪೀರರ ದರ್ಗಕ್ಕೆ ಟಿಪ್ಪು ಸುಲ್ತಾನರು ಬಂದು ಹೋಗಿದ್ದಾರೆ ಮತ್ತು ಶಿವಾಜಿ ಮಹಾರಾಜರು ಕೂಡ ಬಂದು ಹೋಗಿದ್ದಾರೆ. moharam ಪರಂಪರೆಯಲ್ಲಿ ಆಚರಿಸಲ್ಪಡುವ ಅಲಮುಗಳಿದಾವಲ್ಲ, ಪಂಜಾಗಳಿದಾವಲ್ಲ, ಆ ರೂಪದಲ್ಲಿ ಈ yamanur ಪೀರನನ್ನು ಆರಾಧಿಸಲಾಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಅನೇಕ ಕಡೆ ತೋರು ಗದ್ದೆಗಳನ್ನು ನೋಡ್ಬೋದು, ಅಲ್ಲೆಲ್ಲ ಈ ಪಂಜಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಹಿಂದೂಗಳು ಮುಸಲ್ಮಾನರು ಜಾತಿ ಭಾವನೆಗಳಿಲ್ಲದೆ, ಧರ್ಮ ಭಾವನೆ ಇಲ್ಲದೆ ಇಲ್ಲಿ ಆತನನ್ನು ದೈವವಾಗಿ ಒಪ್ಕೊಂಡು ಆತನನ್ನು ಆರಾಧಿಸಲಾಗುತ್ತೆ. ವಿಶೇಷವಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆದರೆ ನಾವು ನಿಮಗೆ ದೇವರು ಮಾಡ್ತೀವಿ ಅನ್ನುವ ರೀತಿಯಲ್ಲಿ, ಅಂದರೆ ದೇವರು ಮಾಡೋದು ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಹೋತುಗಳನ್ನು ಬಲಿ ಕೊಟ್ಟು ಆತನನ್ನು ಸಂತೃಪ್ತಿಗೊಳಿಸ್ತಕ್ಕಂಥ ಹರಕೆಯನ್ನು ಕೂಡ ನಮ್ಮ ಭಕ್ತ ಸಮೂಹ ಕಟ್ಟಿಕೊಳ್ತಕ್ಕಂಥ ನಡೆ ಈ ಭಾಗದಲ್ಲಿದೆ. ಇವರಿಗೆ ಅದರಲ್ಲೂ ವಿಶೇಷವಾಗಿ ಶ್ರಮಿಕ ವರ್ಗ, ತಳ ಸಮುದಾಯದ ವರ್ಗ ಮತ್ತು ಮುಸಲ್ಮಾನ ವರ್ಗ ಈತನಿಗೆ ಅತಿ ಹೆಚ್ಚಾಗಿ ನಡೆದುಕೊಳ್ತಕ್ಕಂಥ ಮತ್ತು ಇವರ ಎಲ್ಲ ಜಾತಿ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ದೈವ ಈ yamanur ಪೀರ. ಮತ್ತು ಆಮೇಲೆ ವಿಶೇಷವಾಗಿ ಇವರು changadeva patashti ಅನ್ನುವ ಗ್ರಂಥವನ್ನು ಬರೆದಿದ್ದಾರೆ ಅಂತ ಹೇಳಲಾಗುತ್ತೆ. ಮುಸಲ್ಮಾನರಿಗೂ ಹಿಂದೂಗಳಿಗೂ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಬ್ಬ ಮಹಾನ್ ಸಂತ ಇವರು. ನಮ್ಮ ನೆಲವನ್ನು ಭಾವೈಕ್ಯ ನೆಲವನ್ನಾಗಿ, ಈ ನೆಲವನ್ನು ಹಿಂದೂ ಮುಸಲ್ಮಾನರ ಐಕ್ಯತಾ ಭಾವನೆಯನ್ನು ಉಂಟು ಮಾಡ್ತಕ್ಕಂಥ ರೀತಿಯಲ್ಲಿ ತಾತ್ವಿಕವಾಗಿ ನಮ್ಮನ್ನು ಬೆಸೆದು, ಧಾರ್ಮಿಕವಾಗಿ ನಮ್ಮನ್ನು ಬೆಸೆದು, ಅನೇಕ ಆಚರಣೆಗಳ ಮೂಲಕ ನಮ್ಮನ್ನು ಬೆಸೆದು ಗಂಟು ಹಾಕಿ ನಮ್ಮನ್ನು ಹಿಂದೂ ಮುಸಲ್ಮಾನ ಎಂಬ ಭೇದ ಇಲ್ಲದೆ ನಮ್ಮನ್ನು ಒಂದೇ ರೀತಿಯ ಆಚರಣೆಯಲ್ಲಿ ತೊಡಗಿಕೊಳ್ಳುವಂತೆ ಮಾಡಿರ್ತಕ್ಕಂಥವರು ನಮ್ಮ yamanur ಪೀರ, yamanurappa, ಈ changadeva. ಹಿಂದೂಗಳಿಗೂ ಮುಸಲ್ಮಾನರಿಗೂ ಬೇಕಾಗಿರ್ತಕ್ಕಂಥ yamanur ಪೀರ ಅತ್ಯಂತ ಶಕ್ತಿಶಾಲಿ ದೈವವಾಗಿ ಯಮನೂರಿನಲ್ಲಿ ಎರಡು ದರ್ಗಾಗಳಿದ್ದಾವೆ, ಎರಡು ದೇವಸ್ಥಾನಗಳಿದ್ದಾವೆ. ದರ್ಗಾ ಆದ್ರೂ ತಿಳ್ಕೊಳ್ಳಿ, ದೇವಸ್ಥಾನ ಆದ್ರೂ ಒಂದೇ, ದರ್ಗಾ ಅಂದ್ರೆ ಒಂದೇ, ದೇವಸ್ಥಾನ ಒಂದೇ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವಂಥ ದೈವ. ಆ ದೈವ ಯಮನೂರಿನಲ್ಲಿ ನೆಲೆಸಿದ್ದು, ಅಲ್ಲಿ ಎಲ್ಲ ಜಾತಿ ಜನಾಂಗದವರು ನಡೆದುಕೊಳ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹೀಗೆ ಗುಜರಾತ್ನಲ್ಲಿ ಹುಟ್ಟಿದ ಸೂಫಿ ಸಂತರೊಬ್ಬರು ಯಮನೂರಪ್ಪನಾಗಿ, ಚಾಂಗಪೀರನಾಗಿ, moharam ದೈವವಾಗಿ ಕರ್ನಾಟಕದ ಸಂಸ್ಕೃತಿಯಲ್ಲಿ ಬೇರು ಬಿಟ್ಟಿದ್ದಾರೆ. ಜೊತೆಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಕೊಂಡಿಯಾಗಿದ್ದಾರೆ.
ಅರವು ಮರವು ಎಂಬು ಕಂದೂರಿ ಮಾಡಿ, ಶರಣರ ಪಾದಕ್ಕ ಎಡಿಗಳ ಮಾಡಿ, ಫಕೀರರ ನುಣಿಸುದಕ ಬಂದೇವ್ರಿ ಫಕೀರರ ನುಣಿಸುದಕ. ದೂರದಿಂದ ನಾ ನಡೆದು ಬಂದೆನವ yamanur ಗ್ರಾಮಕ್ಕ, ಶರಣರ ಕ್ಷೇತ್ರವ ನೋಡುದಕ.